Hi friends, good morning, welcome to my channel. ಈಗ ನೋಡಿ, ಬೆಳಿಗ್ಗೆ ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿ ಎಲ್ಲ ಹಾಕ್ಕೊಂಡು ಬಂದೆ. ಹಾಗೆ ಚಾಕ್ ಇಟ್ಟಿದ್ದೀನಿ, ಈ ಕಡೆ ಹಾಲು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈಗ ಚಹಾ ಕುಡಿದು ವಾಕಿಂಗಿಗೆ ಹೋಗಿ ಬರ್ತೀನಿ. ಆಮೇಲೆ ಸ್ವಲ್ಪ ನಿಮಗೆ ನೈಟಿ ಎಲ್ಲ ತೋರಿಸ್ತೀನಿ ನಾನು. ಆಮೇಲೆ ಆನ್ಲೈನ್ ಬಿಸ್ನೆಸ್ಸನ್ನು ಶುರು ಮಾಡಿದ್ದೀನಿ ನಾನು. ಹಾಗೆ ಒಂದೊಂದಾಗಿ ಸೀರೆ, ನೈಟಿ ಇದೆಲ್ಲ ತರ್ತಾ ಇದ್ದೀನಿ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಂದು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಾದಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದು ನನಗೆ ಮೆಸೇಜ್ ಮಾಡ್ಬೋದು. ನಾನು ನಿಮಗೆ ಆದಷ್ಟು ಬೇಗನೆ ಕಳುಹಿಸ್ತೀನಿ. ನೀವು ನನಗೆ ಫೋನ್ಪೇ ಮೂಲಕ ದುಡ್ಡನ್ನು ಹಾಕ್ಬೋದು. ನೀವು ಮೆಸೇಜ್ ಮಾಡಿದ ಮೇಲೆ ನಾನು ಫೋನ್ಪೇ ನಂಬರನ್ನು ನಿಮಗೆ ಕೊಡ್ತೀನಿ, ನೀವು ಹಾಕ್ಬೋದು. ತುಂಬ ಒಳ್ಳೆ ಕ್ವಾಲಿಟಿ ನೈಟಿಗಳಿದ್ದಾವೆ, ಪ್ಯೂವರ್ ಕಾಟನ್ನು, ಕಲರ್ ಹೋಗಲ್ಲ, ಏನಿಲ್ಲ, ತುಂಬ ಚೆನ್ನಾಗಿದ್ದಾವೆ ನೈಟಿಗಳು. ನೋಡಿಕೊಂಡು ನೀವು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಈ ಬಿಸ್ನೆಸ್ಸಲ್ಲಿ ಮುಂದೆ ಬರಬಹುದು. ಹೀಗಾಗಿ ನಾನು ಈಗ ತಾನೇ ಶುರು ಮಾಡಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ನೋಡಿ, ಚಹಾ ಆಯಿತು. ಚಹಾ ಕುಡಿದು ವಾಕಿಂಗಿಗೆ ಸ್ವಲ್ಪ ಹೋಗಿ ಬರ್ತೀನಿ. ಹೋಗಿ ಬಂದು ಆಮೇಲೆ ನಿಮಗೆ ನೈಟಿಗಳನ್ನು ತೋರಿಸ್ತೀನಿ. ಈ ಕಡೆ ಹಾಲು ಇಟ್ಟಿದ್ದೀನಿ ನೋಡಿ, ಹಾಲು ಬಿಸಿ ಆಗ್ತಾ ಇದೆ. ಹಾಗೆ ಹೊರಗಿನ ವಾತಾವರಣ ಎಲ್ಲ ನೋಡಿ, ಈ ಥರ ಇದೆ ನೋಡಿ ವಾತಾವರಣ. ಇನ್ನೂ ಬಿಸಿಲು ಬಂದಿಲ್ಲ. ಈಗ ನೋಡಿ ಈಗ ನೋಡಿ ವಾಕಿಂಗಿಗೆ ಹೋಗಿ ಬಂದೆ. ಹಾಗೆ ನಿಮಗೆ ನೈಟಿ ತೋರಿಸೋಣ ಅಂತ ಈಗ ತೋರಿಸ್ತಾ ಇದ್ದೀನಿ. ಭಾಳ ತುಂಬ ಏನು ನೈಟಿ ತಂದಿಲ್ಲ ನಾನು, ಫಸ್ಟಿಗೆ ನೋಡೋಣ ಅಂತ ಸ್ವಲ್ಪನೇ ತಂದಿದ್ದೀನಿ. ಒಂದು ಎರಡು ಥರ ಡಿಸೈನ್ ತಂದಿದ್ದೀನಿ. ಎಲ್ಲ ಕಲರ್ಸ್ ಇದೆ ಅದರಲ್ಲಿ, ಎಲ್ಲ ಒಂದೊಂದು ಕಲರ್ಸ್ ಇದೆ, ನೀವು ನೋಡಿ. ಇದು ನೋಡಿ, ಇದು ಡಾರ್ಕ್ ಮರೂನ್ ಕಲರ್ ನೈಟಿ, ಇದು ತುಂಬ ಚೆನ್ನಾಗಿದೆ. ಕಲರೆಲ್ಲ ಏನೂ ಹೋಗಲ್ಲ, ಪ್ಯೂವರ್ ಕಾಟನ್ ಆಗಿದೆ ನೈಟಿ, ಏನು ಮಿಕ್ಸ್ ಇಲ್ಲ ಇದರಲ್ಲಿ, ಫುಲ್ ಪ್ಯೂವರ್ ಕಾಟನ್ ಆಗಿದೆ. ಸೈಜು ತುಂಬ ಫ್ರೀ ಸೈಜ್ ಇದೆ, ದಪ್ಪ ಇದ್ದವರಿಗೂ ಬರುತ್ತೆ, ತೆಳ್ಳಗಿದ್ದವರಿಗೂ ಬರುತ್ತೆ. ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೇಕು ಅಷ್ಟೇ. ಚೆನ್ನಾಗಿದ್ದಾವೆ ನೈಟಿಗಳೆಲ್ಲ. ನಿಮ್ಗೆ ಹೊರಗಿನಕಿನ್ನ ರೇಟ್ ಕಡಿಮೆ ಆಗುತ್ತೆ.
ನಮ್ಮ ಹತ್ರ ತೊಗೊಂಡ್ರೆ ಹೊರಗಡೆ ಎಲ್ಲ ತುಂಬ ದುಬಾರಿ ಆಗುತ್ತೆ. ಈಗ ನನ್ನ ಹತ್ರ ತೊಗೊಂಡ್ರೆ ನಿಮಗೆ ರೇಟ್ ಕಡಿಮೆ ಆಗುತ್ತೆ. ನೋಡಿ, ನಿಮಗೆ ಯಾವುದಾದ್ರೂ ಬೇಕಾದಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದು ನೀವು ಕಳಿಸ್ಬಹುದು. ಆಮೇಲೆ ನಾನು ನಿಮಗೆ ಫೋನ್ಪೇ ನಂಬರನ್ನು ಕಳಿಸ್ತೀನಿ. ಆಮೇಲೆ ನೀವು ಆದಷ್ಟು ಬೇಗನೆ ನಿಮಗೆ ಮುಟ್ಟಿಸುವಂಥ ಜವಾಬ್ದಾರಿ ನಂದು. ನಂಬಿಕೆ ಇಟ್ಟು ನೀವು ಆರ್ಡ್ರನ್ನು ಮಾಡ್ಬೋದು. ನೋಡಿ, ಎಲ್ಲ ಥರ ಕಲರ್ ಇದೆ. ಡಾರ್ಕ್ ಕಲರು ಡೈಲಿ ವೇರಿಗೆ ತುಂಬಾ ಚೆನ್ನಾಗಿದ್ದಾವೆ ನೈಟಿಗಳು. ಒಂದು ಸಲ ತೊಗೊಂಡು ನೋಡಿ, ನಿಮಗೆ ಗೊತ್ತಾಗತ್ತೆ. ಒಂದು ನಿಮಗೆ ಸೈಜನ್ನು ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಸೈಜ್ ಇದೆ ಅಂತ. ಸೈಜೆಲ್ಲ ಫ್ರೀ ಸೈಜ್ ಇದೆ ನೋಡಿ, ಇಷ್ಟು ಅಗಲ ಇದೆ, ಆರಾಮಾಗಿ ಬರುತ್ತೆ. ತುಂಬ ಚೆನ್ನಾಗಿದ್ದಾವೆ ನೈಟಿಗಳು. ಡಿಸೈನ್ ಎಲ್ಲ ಸಣ್ಣ ಪ್ರಿಂಟೆಡಲ್ಲಿ ತುಂಬ ಚೆನ್ನಾಗಿದ್ದಾವೆ. ಇದು ಸೇಲ್ ಆದರೆ ಮತ್ತು ಬೇರೆ ಬೇರೆ ಮತ್ತು ಡ್ರೆಸ್ಸು ಎಲ್ಲ ತರ್ತೀನಿ ನಾನು ಪ್ಯೂರ್ ಕಾಟನಲ್ಲಿ. ಫಸ್ಟು ನೋಡೋಣ ಅಂತ ಈಗ ಸ್ವಲ್ಪ ತಂದಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನನ್ನ ಬಿಸ್ನೆಸ್ಸು ನಾನು ಬಿಸ್ನೆಸ್ಸಲ್ಲಿ ಬೆಳಿಬಹುದು. ನೋಡಿ, ಈ ಥರ ಕಿಸೆನೂ ಇದೆ, ಪಾಕೆಟ್ ಇದೆ. ಚೆನ್ನಾಗಿದ್ದಾವೆ ನೈಟಿಗಳು. ತೋಳಿನಲ್ಲಿ ಇದು ಪೈಪಿಂಗ್ ಇದೆ, ಸ್ಲೀವಲ್ಲಿ ಮುಂದ್ಗಡೆನೂ ಪೈಪಿಂಗ್ ಇದ್ದಾವೆ ಮತ್ತು ಎರಡು ಬಟನ್ಸ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದ್ದಾವೆ ಕ್ವಾಲಿಟಿ ಮಾತ್ರ. ನಿಮಗೇನಾದರೂ ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಸ್ಕ್ರೀನ್ಶಾಟ್ ಹೊಡೆದು ನಿಮ್ಗೆ ಯಾವ್ದು ಬೇಕು ಅಂತ ಕಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನೋಡಿ, ಈ ಥರ ಕಲರ್ಗಳಿದ್ದಾವೆ. ಕಲರ್ ಎಲ್ಲ ಕಲರ್ನು ತುಂಬ ಚೆನ್ನಾಗಿದ್ದಾವೆ. ಡಿಸೈನು ಎರಡು ಥರ ಡಿಸೈನ್ ಇದೆ. ಕಲರು ಒಂದೊಂದು ಇದರಲ್ಲಿ ಡಿಸೈನಲ್ಲಿ ಮೂರು ಮೂರು ಕಲರ್ ಇದೆ. ನಾನು ಆರು ಪೀಸ್ ಅಷ್ಟೇ ತಂದಿದ್ದೀನಿ. ಇದು ಸೇಲ್ ಆದರೆ ಮತ್ತೆ ತರೋಣ ಅಂಥೇಳಿ, ಮತ್ತೆ ತ ಬೇರೆ ಬೇರೆ ಡಿಸೈನ್ ಎಲ್ಲ ಇದೆ, ಮತ್ತೆ ತರೋಣ ಅಂತ. ಟಾಪು ಮ two piece set, three piece set ಎಲ್ಲ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ನೋಡಿ ಬಂದಿದ್ದೀನಿ ನಾನು. ಆದರೆ ಫಸ್ಟಿಗೆ ಎಲ್ಲ ತೊಗೊಂಡು ಹೋಗೋದು ಬೇಡ ಅಂಥೇಳಿ ಸ್ವಲ್ಪನೇ ತೊಗೊಂಡು ಬಂದಿದ್ದೀನಿ. ನೋಡಿ, ನೀವು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಎಲ್ಲ ರೀತಿಯಿಂದ ಡ್ರೆಸ್ಗಳನ್ನು ತರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಈಗ ನೋಡಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ಅಡುಗೆ ಎಲ್ಲ ಆಯಿತು. ಈಗ ಮೂಲಂಗಿ ಪಲ್ಯ ಮಾಡಿದ್ದೀನಿ, ಸಾರು ಎಲ್ಲ ಮಾಡಿದ್ದೀನಿ. ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಈಗ ಊಟದ ಟೈಮ್ ಆಯಿತು. ಊಟ ಸ್ವಲ್ಪ ಮಾಡಿಕೊಂಡು ಆಮೇಲೆ ಮತ್ತೆ ಸ್ಟಿಚಿಂಗಿಗೆ ಕೂಡಬೇಕು. ಸ್ವಲ್ಪ ರೆಸ್ಟ್ ತೊಗೊಂಡು ಹಾಗೆ ಫಾಲೆಲ್ಲ ಮತ್ತು ಲೈನಿಂಗ್ ಬಟ್ಟೆ ಎಲ್ಲ ನೆನೆಸಿ ಒಣಗಿಸಿ ಇಟ್ಟಿದ್ದೀನಿ, ಅದೆಲ್ಲ ಮಡಚಿಡಬೇಕು. ನೋಡಿ, ಈ ಥರ ಇದೆ ವಾತಾವರಣ, ಬಿಸಿಲು ಬಂದಿದೆ. ಎಷ್ಟು ಬಿಸಿಲು ಬಂದರೂ ಮತ್ತೆ ಚಳಿನೇ ಅನಿಸುತ್ತೆ, ಅಷ್ಟು ಚಳಿ ಇದೆ ಈ ಸಲ, ತುಂಬ ಚಳಿ ಬಿಟ್ಟಿದೆ ಈ ಸಲ. ಈಗ ನೋಡಿ, ಎಲ್ಲ ಆಯಿತು ಕೆಲಸ. ಈಗ ನೋಡಿ, ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಇಲ್ಲೇ ಕುಂತಲ್ಲೇ ಸ್ವಲ್ಪ ಫಾಲೆಲ್ಲ ಮಡಚೋಣ ಅಂತ ಫಾಲೆಲ್ಲ ತೊಗೊಂಡು ಮಡಿಸ್ತಾ ಇದ್ದೀನಿ ನೋಡಿ. ಈ ಥರ ಜಗ್ಗಿ ಇದು ಮಾಡಿಕೊಂಡು ಆಮೇಲೆ ಸ್ಮೂತ್ ಆಗುತ್ತೆ ಅದು ಬಟ್ಟೆ. ಈ ಥರ ಎಳೆಯೋದ್ರಿಂದ ಬಟ್ಟೆ ಸ್ಮೂತ್ ಆಗುತ್ತೆ. ಸ್ಮೂತ್ ಆದಮೇಲೆ ಹಾಗೆ ರೋಲ್ ಥರ ಮಡಚಿಡಬೇಕು ಫಾಲು. ಆವಾಗ ಇಸ್ತ್ರಿ ಮಾಡಿದ ಥರನೇ ಆಗ್ತವೆ ಅವು ಫಾಲು. ನೋಡಿ, ಈ ಥರ ಜಗ್ಗಿ ಫಸ್ಟಿಗೆ ಸ್ಮೂತ್ ಮಾಡ್ಕೋಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಇಸ್ತ್ರಿ ಮಾಡ್ತಾರೆ ಸುಮ್ಮನೆ, ಅದು ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ ಅಂಥೇಳಿ ನಾನು ಇದೇ ಥರ ನಾನು ಮಾಡಿಕೊಂಡು ನಾನು ಮಡಚಿ ಇಟ್ಬಿಡ್ತೀನಿ. ಸೇಮ್ ಇಸ್ತ್ರಿ ಮಾಡಿದ ಥರನೇ ಆಗತ್ತೆ. ಈಗ ಇಸ್ತ್ರಿ ಮಾಡೋಕ್ಕೆ ಹೋದರೆ ಮತ್ತೆ ಒಂದೊಂದು ಒಂದೊಂದಾಗಿ ಹಿಡ್ಕೊಂಡು ಮಾಡೋದಂದರೆ ತುಂಬ ಟೈಮ್ ಆಗುತ್ತೆ. ಹೀಗಾಗಿ ನಾನು ಈ ಥರ ಮಾಡಿಕೊಂಡು ಎಲ್ಲ ರೋಲ್ ಥರ ಮಡಚಿ ಇಟ್ಕೋತೀನಿ. ಈ ಥರ ಮಾಡೋದ್ರಿಂದ ಬೇಗನೂ ಆಗುತ್ತೆ, ಕೆಲಸನೂ ಕಡಿಮೆ ಆಗುತ್ತೆ. ಹೀಗಾಗಿ ನಾನು ಇದೇ ಥರ ಮಾಡ್ತೀನಿ. ಈ ಟೇಲ್ರಿಂಗಲ್ಲಿ ನೋಡಿ, ಎಷ್ಟು ನಾವು ಬುದ್ಧಿ ಉಪಯೋಗಿಸ್ತೀವಿ ಅಷ್ಟು ನಮ್ಮ ಸಮಯನ ಉಳಿತಾಯ ಮಾಡ್ಕೋಬೋದು. ಆದಷ್ಟು ನಾವು ನಮ್ಮ ಬುದ್ಧಿ ಉಪಯೋಗಿಸಿ ಕೆಲಸನ ಕಡಿಮೆ ಮಾಡ್ಕೋಬೇಕು. ಇಲ್ಲ ಅಂದರೆ ಎಷ್ಟು ಕೆಲಸ ಮಾಡಿದರೂ ಸಾಲಲ್ಲ, ಅಷ್ಟು ಟೈಮ್ ಆಗುತ್ತೆ ಒಂದೊಂದು ಕೆಲಸ ಮಾಡೋದಕ್ಕೂ. ಟೇಲ್ರಿಂಗಲ್ಲಿ ತುಂಬ ಕೆಲಸ ತುಂಬ ಆಗುತ್ತೆ, ಆಮೇಲೆ ತುಂಬ ಟೆನ್ಷನ್ನು ಆಗುತ್ತೆ. ಮತ್ತು ಅವು ಡಿಸೈನ್ ಬ್ಲೌಸೆಲ್ಲ ಹೊಲಿಯೋಕೆ ಕುಂತ್ರಂತೂ ತುಂಬ ಟೈಮ್ ಹಿಡಿಯುತ್ತೆ ಹಿಡಿಯುತ್ತೆ ಅದು. ನಾವು ಒಂದೊಂದು ಡಿಸೈನ್ ಮಾಡಬೇಕಂದ್ರೆ ಎಷ್ಟೊಂದು ತಲೆ ಉಪಯೋಗಿಸ್ಬೇಕು, ಅದನ್ನು ಹೊಲೆಯೋರಿಗೆ ಗೊತ್ತು, ಅವು ಕಸ್ಟಮರಿಗೆಲ್ಲ ಗೊತ್ತಾಗೋದಿಲ್ಲ. ಅವ್ರು ಬಂದು ಏನು ಹೇಳೋದಂದರೆ, ಅದೇ ರೇಟಿಗೆ ಹೊಲಿದು ಕೊಡಿ ನೀವು, ಮತ್ತ್ಯಾಕೆ ಎಕ್ಸ್ಟ್ರಾ ತೊಗೋತೀರಾ ಅಂತ ನಮಗೆ ಇದು ಮಾಡ್ತಾರೆ. ಹೊಲೆಯೋರ ಕಷ್ಟ ಹೊಲೆಯೋರಿಗೆ ಗೊತ್ತು, ಅವರಿಗೇನು ಅರ್ಥ ಆಗಲ್ಲ.
ಈ ಸಣ್ಣ ಸಣ್ಣ ಡಿಸೈನ್ ಅಂದರೂ ತುಂಬ ಟೈಮ್ ಹಿಡಿಯುತ್ತೆ. ಈ ಸಾದಾ ಬ್ಲೌಸ್ ಅಂದರೆ ಬೇಗ ಹೊಲಿಬಹುದು. ಡಿಸೈನ್ ಬ್ಲೌಸ್ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ, ತುಂಬ ಮತ್ತು ತಲೆಗೆ ತುಂಬ ಟೆನ್ಷನ್ ಆಗುತ್ತೆ. ಯಾವ ಥರ ಮಾಡಿದರೆ ಏನಾಗುತ್ತೋ ಅಂತ ಅದೊಂದು ಹೆದರಿಕೆ ಒಂದು, ಏನು ಕೆಡುತ್ತೋ ಏನೋ ಅಂಥೇಳಿ ಹೆದರಿಕೆ ಒಂದಿರುತ್ತೆ ಅದರಲ್ಲಿ. ಆಮೇಲೆ ಏನಾದರೂ ಮಿಸ್ಟೇಕ್ ಆದರೆ ಆ ಕಸ್ಟಮರ್ ಕಡೆ ಮತ್ತೆ ಬೈಸ್ಕೋಬೇಕಾಗತ್ತೆ. ಇದೆಲ್ಲ ತುಂಬ ಟೆನ್ಷನ್ ಇರುತ್ತೆ ಟೇಲ್ರಿಂಗಲ್ಲಿ. ಎಲ್ಲ ವಿಚಾರ ಮಾಡಿಕೊಂಡು ಎಲ್ಲ ನಿಧಾನವಾಗಿ ಎಲ್ಲ ಮಾಡಬೇಕು ನಾವು. ಕಸ್ಟಮರ್ ಬಂದು ಯಾವ್ಯಾವ ಥರ ಕಸ್ಟಮರ್ ಇರ್ತಾರಂತ ಗೊತ್ತಾಗಲ್ಲ. ಒಬ್ಬರು ಒಳ್ಳೆಯವರು ಇರ್ತಾರೆ, ಒಬ್ಬರು ಕೆಟ್ಟವರು ಇರ್ತಾರೆ. ಅವ್ರನ್ನೆಲ್ಲ ಸುಧಾರಿಸ್ಕೊಂಡು ನಾವು ಹೋಗೋದ್ರಲ್ಲಿ ನಮಗೆ ಗೊತ್ತಿರುತ್ತೆ ಅದು. ಟೇಲ್ರಿಂಗ್ ಅನ್ನೋದಕ್ಕಷ್ಟೇ ಟೇಲ್ರಿಂಗು, ಅದರಲ್ಲಿ ಮಾಡಿದವರಿಗೆ ಗೊತ್ತದು ಟೇಲ್ರಿಂಗ್ ಕತೆ ಏನನ್ನೋದು. ಅಷ್ಟು ಟೆನ್ಷನ್ ಇರುತ್ತೆ ಟೇಲ್ರಿಂಗಲ್ಲಿ. ಒಂದು ಎಷ್ಟು ಕ ನಾವು ಕಟ್ ಮಾಡುವಾಗ ಒಂದು ಸ್ವಲ್ಪ ನಮ್ಮ ಲಕ್ಷ್ಯ ತಪ್ಪಿದರೂ ಕೆಟ್ಟು ಹೋಗುತ್ತೆ ಬ್ಲೌಸು. ಅಷ್ಟು ಕೇರ್ಫುಲ್ಲಾಗಿ ನಾವು ಕಟ್ ಮಾಡಬೇಕಾಗತ್ತೆ. ಸ್ಟಿಚ್ ಮಾಡುವಾಗಲೂ ಈಗ ನಾವು ಕಟಿಂಗಲ್ಲಿ ಏನಾದರೂ ಮಿಸ್ಟೇಕ್ ಆದರೂ ನಾವು ಸ್ಟಿಚ್ ಮಾಡುವಾಗ ನಾವು ಸರಿಪಡಿಸ್ಕೋಬೇಕಾಗತ್ತೆ. ಸ್ಟಿಚ್ ಮಾಡುವಾಗ ಏನಾದರೂ ಮಿಸ್ ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ನಾವು ಹೆಮ್ಮಿಂಗ್ ಮಾಡುವಾಗ ಅದನ್ನು ಸರಿಪಡಿಸ್ಕೋಬೇಕಾಗತ್ತೆ. ಎಲ್ಲನೂ ನಾವು ಕರೆಕ್ಟಾಗಿ ಮಾಡೋದ್ರೊಳಗೆ ಒಂದು ಬ್ಲೌಸ್ ರೆಡಿಯಾಗಿ ಅವ್ರಿಗೆ ಕರೆಕ್ಟಾ ಫಿಟ್ಟಿಂಗ್ ಎಲ್ಲ ಕುಂತ ಮೇಲೆ ನಮ್ಗೆ ಸಮಾಧಾನ ಆಗುತ್ತೆ. ಅಲ್ಲಿವರೆಗೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ ನಮಗೆ, ಹೇಗಾಗುತ್ತೋ ಏನೋ ಅಂಥೇಳಿ. ಆಮೇಲೆ ನಾ ಅವ್ರ ಕಡೆ ಕಸ್ಟಮರ್ ಹತ್ರ ಏನು ಬೈಸ್ಕೊಳ್ಳೋದಾಗುತ್ತೋ ಅಂಥೇಳಿ ಅದೊಂದು ಟೆನ್ಷನ್ ಇರುತ್ತೆ. ಇದರಲ್ಲಿ ತುಂಬ ಟೆನ್ಷನ್ ಇರುತ್ತೆ. ಟೆನ್ಷನ್ ಇಲ್ಲದೆ ಯಾವುದೂ ಆಗೋದಿಲ್ಲ. ಎಲ್ಲ ಈಗ ಯಾವ ಬಿಸ್ನೆಸ್ ಆದರೂ ಟೆನ್ಷನ್ ಇದ್ದೇ ಇರುತ್ತೆ. ಟೆನ್ಷನ್ ತೊಗೊಳ್ಳೇಬೇಕಾಗತ್ತೆ, ರಿಸ್ಕ್ ತೊಗೊಂಡು ನಾವು ಮಾಡಲೇಬೇಕಾಗತ್ತೆ. ಕೆಲವರು ರಿಸ್ಕ್ ತೊಗೋತಾರೆ, ಕೆಲವರು ರಿಸ್ಕ್ ತೊಗೊಳ್ಳ, ಇದು ಯಾರಿಗೆ ಬೇಕಪ್ಪ ಅಂಥೇಳಿ ಮಾಡೋಕ್ಕೆ ಹೋಗಲ್ಲ, ಬೇಡಪ್ಪ. ಯಾರು ಒಬ್ಬರು ಕಸ್ಟಮರ್ ಬಂದರು ಬೈದರು ಸಾಕು, ಬಿಟ್ಟು ಬಿಡ್ತಾರೆ ಅವರು, ಬೇಡಪ್ಪ ಇದು ಯಾರಿಗೆ ಬೇಕು ಅಂಥೇಳಿ. ಈ ಕೆಲವರು ಏನಂತಾರೆ, ಎಲ್ಲ ನಾವು ಫೇಸ್ ಮಾಡಬೇಕು ಅಂತ ಹೇಳಿ ಧೈರ್ಯದಿಂದ ಎಲ್ಲ ಫೇಸ್ ಮಾಡ್ತಾರೆ. ಹಾಗೆ ಧೈರ್ಯದಿಂದ ಫೇಸ್ ಮಾಡಿದರೆ ಮಾತ್ರ ನಾವು ಬಿಸ್ನೆಸ್ಸಲ್ಲಿ ಬೆಳಿಬೋದು, ಇಲ್ಲ ಅಂದರೆ ಬೆಳೆಯೋದಕ್ಕಾಗಲ್ಲ. ಎಲ್ಲದನ್ನು ನಾವು ಮ್ಯಾನೇಜ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಒಬ್ಬೊಬ್ಬರು ತುಂಬ ಸೂಕ್ಷ್ಮ ಇರ್ತಾರೆ, ಯಾರು ಬಂದು ಬೈದ ಕೂಡಲೇ ಆಯಿತು ಬಿಟ್ಟು ಸುಮ್ಮನೆ ಕುಂತು ಬಿಡ್ತಾರೆ ಅವರು, ಮಾಡೋಕ್ಕೆ ಹೋಗಲ್ಲ. ಮತ್ತು ಮುಂದೆ ಯಾವ ಥರನೂ ಕೆಲಸ ಮಾಡೋದೇ ಬೇಡಪ್ಪ, ಯಾರಿಗೆ ಬೇಕದು ಕಿರಿಕಿರಿ ಅಂಥೇಳಿ ಸುಮ್ಮನಾಗಿಬಿಡ್ತಾರೆ. ಅವ್ರಿಗೆ ಫೇಸ್ ಮಾಡೋ ಧೈರ್ಯನೇ ಇರಲ್ಲ ಅಂತ ಆ ಥರ ಇದ್ದವರು ಸುಮ್ಮನಾಗ್ಬಿಡ್ತಾರೆ. ಏ ಆದ್ರಾಗಲಿ ನಾವು ಮಾಡೋಣ, ಇದರಲ್ಲಿ ಏನೇ ಆಗಲಿ ನಾವು ಮಾಡೋಣ ಅನ್ನೋರು ಮುಂದೆ ಬರ್ತಾರೆ. ಇದರಲ್ಲಿ ಧೈರ್ಯ ಮುಖ್ಯ, ಹಾಗೆಯೇ ತಾಳ್ಮೆಯೂ ತುಂಬಾ ಮುಖ್ಯ. ತುಂಬ ತಾಳ್ಮೆ ಇರಬೇಕು ನಾವು ಬಿಸ್ನೆಸ್ಸಲ್ಲಿ.
ತಾಳ್ಮೆ ಇದ್ದರೆ ಮಾತ್ರ ನಮಗೆ ಬಿಸ್ನೆಸ್ಸಲ್ಲಿ ಮುಂದೆ ಬರಬಹುದು, ನಾವು ಸಂಪಾದನೆ ಮಾಡ್ಬೋದು. ನೋಡಿ, ಈ ಥರ ಫಾಲ್ ನಾನು ಈ ಥರ ಜಗ್ಗಿ ಹಿಡಿದು ಎಲ್ಲ ಮಡಚಿಡ್ತೀನಿ. ಸೇಮ್ ಇಸ್ತ್ರಿ ಮಾಡಿದ ಥರನೇ ಆಗುತ್ತೆ ಈ ಥರ ಮಾಡೋದ್ರಿಂದ. ಫಸ್ಟ್ ನಾವು ಸ್ವಲ್ಪ ಹಿಂಗೆ ಎಳೆದುಕೊಂಡು ಸ್ಮೂತ್ ಮಾಡ್ಕೋಬೇಕು. ಅದು ನೀರಿಗೆ ಹಾಕಿದ ಮೇಲೆ ಸ್ವಲ್ಪ ರಫ್ ಆಗುತ್ತೆ ಬಟ್ಟೆ. ಅದನ್ನು ಈ ಥರ ಜಗ್ಗಿದಾಗ ಸ್ಮೂತ್ ಆಗುತ್ತೆ. ಸ್ಮೂತ್ ಆದಮೇಲೆ ನಾವು ನಮಗೆ ಹೇಗೆ ಇದು ಮಾಡ್ತೀವಿ ಆ ಥರ ನೀಟಾಗಿ ಬರುತ್ತೆ ಅದು ಫಾಲ್. ನಾವು ಜಗ್ಗಿ ಎಳ್ಕೊಂಡು ಇದು ಮಾಡಿದಾಗ ಕರೆಕ್ಟಾಗಿ ಇಸ್ತ್ರಿ ಮಾಡಿದ ಥರನೇ ಆಗುತ್ತೆ. ಈ ಥರ ಜಗ್ಗಬೇಕು ಅಂದರೆ ಎಳ್ಕೊಂಡು ಎಳ್ಕೊಂಡು ನೀಟಾಗಿ ಬಿಡುತ್ತೆ ಬಟ್ಟೆ ಎಲ್ಲ, ಸೇಮ್ ಇಸ್ತ್ರಿ ಮಾಡಿದ ಥರನೇ ಆಗುತ್ತೆ. ಆಮೇಲೆ ನಾವು ಮಡಚಿಟ್ಟು ಬಿಡಬೇಕು. ಮಡಚಿಟ್ಟು ಆಮೇಲೆ ಕಟ್ ಮಾಡ್ಬೋದು ಆರಾಮಾಗಿ, ಏನೂ ಪ್ರಾಬ್ಲಮ್ ಆಗಲ್ಲ. ನೋಡಿ ಎಷ್ಟಾಗಿ ನೀಟಾಗಿ ಬಂತು ನೋಡಿ, ಅದು ಹಾರ್ಡೆಲ್ಲ ಹೋಗಿರುತ್ತೆ. ಹೊಸ ಬಟ್ಟೆ ಅಂದರೆ ಹಾಗೆ ಅದು ಫಸ್ಟಿಗೆ ನೀರು ಹಾಕಿದಾಗ ಸ್ವಲ್ಪ ಹಾರ್ಡ್ ಬರುತ್ತೆ, ಆಮೇಲೆ ಸರಿ ಹೋಗುತ್ತೆ. ನೋಡಿ, ನೀವು ಟೇಲ್ರಿಂಗಲ್ಲಿ ಬರಬೇಕಂದ್ರೆ ನಿಮಗೆ ಮೊದಲು ತಾಳ್ಮೆ ಬೇಕು, ತುಂಬ ತಾಳ್ಮೆ ಬೇಕು ಇದರಲ್ಲಿ. ಮತ್ತು ಈ ಆನ್ಲೈನ್ ಅಂಥೇಳಿ ನೀವು ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾಡ್ಕೋಬೇಡಿ. ಆನ್ಲೈನ್ ಟೇಲ್ರಿಂಗ್ ಕ್ಲಾಸ್ ಅಂಥೇಳಿ ಈಗ ತುಂಬ ನಡೆದು ಬಿಟ್ಟಿದೆ ಯೂಟ್ಯೂಬಲ್ಲೆಲ್ಲ. ಅಂಥದ್ದಲ್ಲಿ ಕ ಎಲ್ಲ ಮೋಸ ಹೋಗಬೇಡಿ. ನಿಮಗೆ ಆನ್ಲೈನಲ್ಲಿ ಅಷ್ಟು ನಿಮಗೆ ಅವ್ರು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ತಲೆಗೆ ಹೋಗಲ್ಲ. ನೀವು ಆಫ್ಲೈನಲ್ಲಿ ಕಲಿಯೋದು ಬೆಸ್ಟು. ಒಂದು ಸ್ವಲ್ಪ ದುಡ್ಡು ಹೆಚ್ಚಾದರೂ ಪರವಾಗಿಲ್ಲ, ಆಫ್ಲೈನಲ್ಲೇ ನೀವು ಕಲೀರಿ. ಅವರು ಹೇಳಿದ್ದು ಫೇಸ್ ಟು ಫೇಸ್ ಅವರು ಹೇಳ್ತಾರೆ, ಅದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಆನ್ಲೈನಲ್ಲಂದರೆ ಅವರು ಅಲ್ಲಿ ಕುಂತು ಹೇಳ್ತಾರೆ, ನಿಮಗೆ ಇಲ್ಲಿ ಅರ್ಥ ಆಗಲ್ಲ ಅದು. ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡ್ಕೋಬೇಡಿ. ನೀವು ನಿಮ್ಮ ಊರಲ್ಲಿ ಯಾವುದಾದ್ರು ಕ್ಲಾಸ್ಗಳಿದ್ದರೆ ಅಲ್ಲಿ ಹೋಗಿ ಕಲೀರಿ. ಅಂದರೆ ನಿಮಗೆ ಅಲ್ಲಿ ಎದುರಿಗೆ ನೀವು ಏನೇ ಗೊತ್ತಾಗಲಿಲ್ಲ ಅಂದರೂ ನೀವು ಅವ್ರ ಹತ್ರ ಕೇಳಿಕೊಂಡು ಕಲಿಬಹುದು. ಅದು ಆನ್ಲೈನಲ್ಲಿ ಆ ಥರ ಆಗಲ್ಲ. ಅವರು ಒಂದು ಸಲ ಹೇಳ್ತಾರೆ, ಮುಗೀತು. ಒಬ್ಬೊಬ್ರಿಗೆ ಅರ್ಥ ಆಗತ್ತೆ, ಒಬ್ಬೊಬ್ರಿಗೆ ಅರ್ಥ ಆಗಲ್ಲ. ಎಲ್ಲರೂ ಒಂದೇ ಥರ ಇರಲ್ಲ. ಹೀಗಾಗಿ ನೀವು ಆಫ್ಲೈನಲ್ಲಿ ಕಲಿಯೋದು ತುಂಬಾ ಒಳ್ಳೆಯದು. ನಮಗೆ ಬೇರೆ ಏನೇ ವಿಷಯ ಇದ್ದರೂ ನಾವು ಎದುರಿಗೆ ಕೂತು ಅವರಿಗೆ ಕೇಳಬಹುದು, ಕೇಳಿಕೊಂಡು ನಾವು ಆರಾಮಾಗಿ ಕಲಿಬಹುದು. ಆ ಥರ ನೀವು ಆಫ್ಲೈನಲ್ಲಿ ನಿಮ್ಮ ಊರಲ್ಲಿ ನೀವು ಕಲೀರಿ. ಸುಮ್ಮನೆ ಆನ್ಲೈನೆಲ್ಲ ದುಡ್ಡು ಹಾಕಿ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಗೆ ಅರ್ಥನೂ ಆಗಲ್ಲ, ನಿಮ್ಗೆ ಕಲಿಯೋಕ್ಕೂ ಆಗಲ್ಲ. ಇದಿಷ್ಟು ಹೇಳಿದ್ದೀನಿ. ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ.